ಜಾತಿ ಗಣತಿ ಸಮೀಕ್ಷೆ ನಡೆಸಲು ಸರ್ಕಾರದಿಂದ ಮಹತ್ವದ ನಿರ್ಧಾರ ಮಾಡಲಾಗ್ತಾ ಇದೆ. ಸಮೀಕ್ಷೆ ಕುರಿತು ಲಿಂಗಾಯತ ಸಮಾಜದಲ್ಲಿ ಭಾರೀ ಗೊಂದಲ ಉಂಟಾಗ್ತಾ ಇದೆ. ಗೊಂದಲಗಳಿಗೆ ತೆರೆ ಎಳೆದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ರಾಯಭಾಗದಲ್ಲಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮೀಕ್ಷೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ನಮೂದಿಸಿ ಜಾತಿ ಗಣತಿ ಸಮೀಕ್ಷೆ ನಡೆಸಲು ಸರ್ಕಾರದಿಂದ ಮಹತ್ವದ ನಿರ್ಧಾರವನ್ನ ಮಾಡಲಾಗಿದೆ. ಈಗಾಗಲೇ ಅಂದ್ರೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಈಗಾಗಲೇ ಜಾತಿ ಗಣತಿ ಮರು ಸಮೀಕ್ಷೆ ಆರಂಭವಾಗುತ್ತೆ. ಇದರಲ್ಲಿ ಒಂದಷ್ಟು ನಿಯಮಗಳನ್ನ ಮಾಡಿಕೊಂಡಿದೆ ರಾಜ್ಯ ಸರ್ಕಾರ. ಹಾಗಾಗಿ ಜಾತಿ ಗಣತಿ ಸಮೀಕ್ಷೆ ನಡೆಸಲು ಈ ಒಂದು ಮಹತ್ವದ ನಿರ್ಧಾರವನ್ನ ಏನ್ ತೆಗೆದುಕೊಂಡಿದ್ರು, ಈ ಒಂದು ವಿಚಾರದಲ್ಲಿ ಲಿಂಗಾಯತ ಸಮಾಜದಲ್ಲಿ ಭಾರಿ ಗೊಂದಲಗಳು ಉಂಟಾಗ್ತಾ ಇದೆ. ಈ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮೀಕ್ಷೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಹೇಳಿ ನಮೂದಿಸಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಾಂಧವರಿಗೆ ಶ್ರೀಗಳು ಇದೀಗ ಕರೆ ಕೊಟ್ಟಿರುವಂತದ್ದು. A0868 ಅಂತ ಹೇಳಿ ಸಂಖ್ಯೆಯನ್ನ ನಮೂದಿಸಬೇಕು ಅಂತ ಹೇಳಿ ಸ್ವಾಮೀಜಿಯವರು ಮನವಿ ಮಾಡಿಕೊಂಡಿದ್ದಾರೆ. ನೋಡಿ, ಈಗಾಗಲೇ ಜಾತಿ ಗಣತಿ ಮರು ಸಮೀಕ್ಷೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಂದ್ರೆ ಸೋಮವಾರದಿಂದ ಆರಂಭ ಆಗುತ್ತೆ. ಇದೇ ಒಂದು ವಿಚಾರದಲ್ಲಿ ಕ್ರಿಶ್ಚಿಯನ್ ಹಾಗೂ ಹಿಂದೂ ಈ ಒಂದು ಹೆಸರುಗಳೇನಿದೆಯೋ ಇದು ಒಂದೇ ಪಟ್ಟಿಯಲ್ಲಿ ಸೇರ್ತಾ ಇದೆ, ಇದು ಸರಿಯಲ್ಲ ಅಂತ ಹೇಳಿ ಈಗಾಗಲೇ ಬಿಜೆಪಿಯವರು, ಬಿಜೆಪಿ ನಾಯಕರು, ವಿಶೇಷವಾಗಿ ವಿಜಯೇಂದ್ರ ಅವರು ಬಹಳ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲೂ ಕೂಡ ಒಂದು ಕಡೆ ಹಿಂದೂ ಮತ್ತು ಕ್ರಿಶ್ಚಿಯನ್ ಈ ಒಂದು ಜಾತಿಯಲ್ಲಿ ವಿವಾದ ಇದ್ರೆ, ಮತ್ತೊಂದು ಕಡೆ ಲಿಂಗಾಯತ ಪಂಚಮಸಾಲಿಯಲ್ಲೂ ಕೂಡ ಇಲ್ಲಿ ಒಂದಷ್ಟು ಗೊಂದಲಗಳು ಉಂಟಾಗ್ತಾ ಇದೆ. ಹಾಗಾಗಿ ಇಲ್ಲಿ ಏನಂತ ಬರೆಸ್ಬೇಕು, ಏನಂತ ಹೇಳಿ ಇಲ್ಲಿ ಕರೆ ಕೊಡ್ಬೇಕು ಅಂತ ಹೇಳಿ ಬಹಳ ಗೊಂದಲ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಾಂಧವರಿಗೆ ಶ್ರೀಗಳು ಕರೆ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಲಿಂಗಾಯತ 0868 ಅಂತ ಹೇಳಿ ಸಂಖ್ಯೆಯನ್ನ ಬರೆಸ್ಬೇಕು ಅಂತ ಹೇಳಿ ಇಲ್ಲಿ ಸ್ವಾಮೀಜಿ ಅವರು ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಇನ್ನೇನು ಸಮೀಕ್ಷೆ ಆರಂಭವಾಗುತ್ತೆ ಸೋಮವಾರದಿಂದ. ಆ ಒಂದು ಸಂದರ್ಭದಲ್ಲಿ ಏನಂತ ಬರೆಸ್ಬೇಕು ಅನ್ನೋದೇ ಇಲ್ಲಿ ಬಹಳ ಗೊಂದಲ ಇತ್ತು. ಇದೇ ವಿಚಾರದಲ್ಲಿ ಬಹಳ ಚರ್ಚೆ ಕೂಡ ಆಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲೂ ಕೂಡ ಚರ್ಚೆ ಆಗಿತ್ತು. ಯಾವ ಜಾತಿಯವರು ಏನಂತ ಬರೆಸ್ಬೇಕು ಅನ್ನುವಂಥದ್ದೇ ಗೊಂದಲ. ಕಾರಣ ಇಲ್ಲಿ ಎಲ್ಲಾ ಜಾತಿಗಳು ಒಂದೇ ಪಟ್ಟಿಯಲ್ಲಿ ಸೇರ್ತಾ ಇದೆ, ಇದರಲ್ಲಿ ಒಂದಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಯಾಕೆ ಆ ಒಂದು ಜಾತಿಯಲ್ಲಿ ಈ ಜಾತಿ ಯಾಕೆ, ಆ ಹೆಸರು ಯಾಕೆ, ಈ ಹೆಸರುಗಳು ಯಾಕೆ ಬರ್ತಾ ಇದೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಲಿಂಗಾಯತ ಸಮುದಾಯದಲ್ಲೂ ಕೂಡ ಬಹಳ ಗೊಂದಲ ಇತ್ತು, ಅದರಲ್ಲೂ ಕೂಡ ವಿರೋಧ ಇತ್ತು ಬಹಳ. ಹಾಗಾಗಿ ಇಲ್ಲಿ ಏನಂತ ಬರೆಸ್ಬೇಕು, ಏನಂತ ಹೇಳಿ ನಮೂದಿಸ್ಬೇಕು ಅಂತ ಹೇಳಿ ಇದೀಗ ಬಸವಜಯ ಸ್ವಾಮೀಜಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಪಂಚಮಸಾಲಿ ಬಂಧುಗಳೇ, ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಯಾವುದನ್ನು ಬರೆಸಬೇಕು ಅನ್ನೋದ್ರ ಕುರಿತು ಚಿಕ್ಕೋಡಿಯಲ್ಲಿ ನಡೆದ ಪಂಚಮಸಾಲಿ ವಕೀಲರ ರಾಜ್ಯ ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ಕೈಗೊಂಡಿದ್ದು, ಲಿಂಗಾಯತ ಪಂಚಮಸಾಲಿ ಕೋಡ್ ನಂಬರ್ A-0868 ಅಂತೇಳಿ ನಮೂದಿಸಬೇಕು ಅಂತೇಳಿ ಈಗಾಗಲೇ ನಿರ್ಣಯ ಮಾಡಲಾಗಿದೆ. ಈ ಕುರಿತು ಜಾಗೃತಿ ಮೂಡಿಸೋಕ್ಕೋಸ್ಕರ ನಮ್ಮ ಲಿಂಗಾಯತ ಪಂಚಮಸಾಲಿ ಬಾಂಧವರ ಒಂದು ರಾಜ್ಯ ಮಟ್ಟದ ಜಾಗೃತಿ ಸಭೆಯನ್ನ ನಾಳೆ ದಿವಸ ಅಂದ್ರೆ ಸೆಪ್ಟೆಂಬರ್ 17ನೇ ತಾರೀಕು ಬುಧವಾರ ಸಂಜೆ 4 ಗಂಟೆಗೆ ಹುಬ್ಬಳ್ಳಿಯ RN Shetty ಕಲ್ಯಾಣ ಮಂಟಪದಲ್ಲಿ ಕರೆಯಲಾಗಿದೆ. ಆ ಒಂದು ಸಭೆಗೆ ನಮ್ಮ ಸಮಾಜದ ಎಲ್ಲ ಹಾಲಿ ಮಾಜಿ ಶಾಸಕರು, ಸಚಿವರು, ಸಂಸದರು ಬರಬೇಕು. ಜೊತೆಯಲ್ಲಿ ನಮ್ಮ ಸಮಾಜದ ಎಲ್ಲ ವಿವಿಧ ಘಟಕಗಳ ಪದಾಧಿಕಾರಿಗಳು, ಅದು ಪೇರೆಂಟ್ ಬಾಡಿ ಇರ್ಬೋದು, ಪಂಚಸೇನೆ ಇರ್ಬೋದು, ಯುವ ಘಟಕ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಎಲ್ಲ ಜಿಲ್ಲಾ ತಾಲೂಕು ಅಧ್ಯಕ್ಷರು ಮಂಡಸ ಬರಬೇಕು ಅಂತ ಹೇಳಿ ಈ ಮೂಲಕವಾಗಿ, ಈ ಮಾಧ್ಯಮದ ಮೂಲಕವಾಗಿ ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ಎಲ್ಲಾ ಸಮಾಜ ಬಾಂಧವರು ಲಿಂಗಾಯತ ಪಂಚಮಸಾಲಿ ಎಂದೇ ನಮೂದಿಸಬೇಕು, ಕೋಡವನ್ನು ಕಡ್ಡಾಯ ಬರೆಸಬೇಕು. ಬರೆಸುವಂತ ಸಂದರ್ಭದಲ್ಲಿ ಅವ್ರು ಏನಾದ್ರು ಪೆನ್ಸಿಲ್ ಅಲ್ಲಿ ಬರೆದಿದ್ರೆ ಅದನ್ನ ನೀವು ತಡೆ ಹಿಡಿದು ಪೆನ್ನಲ್ಲೇ ಬರೆಯುವ ಹಾಗೆ ಅದನ್ನ ಕನ್ಫರ್ಮ್ ಮಾಡ್ಕೊಂಡ್ರೇನೆ ನಿಮ್ಮ ಜಾತಿ ಗಣತಿಯ ನಮೂದನೆಯನ್ನ ಮುಕ್ತಾಯ ಮಾಡಬೇಕು. ಅಲ್ಲಿವರೆಗೂ ಮುಕ್ತಾಯ ಮಾಡಬಾರ್ದು.